ಬಂಧುಗಳೇ ನಮಸ್ಕಾರ, ನಾನು Shivakumar, KRS ಪಕ್ಷದ ಪ್ರಧಾನ ಕಾರ್ಯದರ್ಶಿ, ಟಿ ನರಸೀಪುರ. ನನ್ನ ಬಲಭಾಗದಲ್ಲಿರುವಂಥವ್ರು ಮಂಜು ಮತ್ತು ನನ್ನ ಎಡಭಾಗದಲ್ಲಿರುವಂಥವ್ರು ಅಭಿ, ಇವರು ಕೂಡ ಸದಸ್ಯರು. ಬಂಧುಗಳೇ, ನೀವು ನೋಡಿರ್ಬೋದು, ನಾವು ಈಗ ಸ್ವಲ್ಪ ದಿನದ ಹಿಂದೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮಲೆಯೂರು ಗ್ರಾಮದಲ್ಲಿರುವಂಥ, ಅಂದರೆ ಮೈಸೂರು ಟು ಮಳವಳ್ಳಿ ಮೇನ್ ರೋಡಲ್ಲಿ ಒಂದು ವಿದ್ಯಾರ್ಥಿ ನಿಲಯ ಇದೆ, ಹಾಸ್ಟೆಲ್ ಇದೆ. ಅದು ಬಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಂತೇಳಿ. ಸ್ವಲ್ಪ ದಿನದ ಬರುವಂಥ ಸವಲತ್ತುಗಳು ಸಿಕ್ಕಿದೆಯಾ ಇಲ್ವಾ ಅಂತೇಳಿ ನಾವು ಈಗಾಗಲೇ ಮೊದಲೇ ವೀಡಿಯೋ ಮಾಡಿದ್ದೀವಿ. ಆ ವಿಡಿಯೋನು ಕೂಡ ಇದ್ರ ಕೆಳಗಡೆ ನಾವು ಫೇಸ್ಬುಕ್ ಕೆಳಗಡೆನೂ ಕೂಡ ಅಪ್ಲೋಡ್ ಮಾಡಿದ್ದೀವಿ. ನೀವು ಅದನ್ನ ವೀಡಿಯೋನು ಕೂಡ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಬನ್ನಿ, ಈಗ ನಾವು KRS ಪಕ್ಷದ ಬಂದು ಹೋದ್ಮೇಲೆ ಇಲ್ಲಿ ಯಾವ ಥರ ಇದೆ, ಯಾವ ಥರ ಅಭಿವೃದ್ಧಿ ಆಗಿದೆ ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತೀನಿ. ಗೊತ್ತಾಯ್ತಾ ಯಾರು ಅಂತ ನಾವು? KRS ಪಕ್ಷದ ಗೊತ್ತಾಯ್ತಲ್ವಾ? ಸೊ ಹೆಂಗಾಗಿದೆ ಇವಾಗೆಲ್ಲ? ಚೇಂಜಸ್ ಆಗಿದೆಯಾ? ಆಗಿದೆಯಾ? ನೋಡೋಣ ಬನ್ನಿ, ನೋಡೋಣ ಏನು ಚೇಂಜಸ್ ಆಗಿದೆ ಅಂತ. ಒಂದು ವೇಳೆ ಬನ್ನಿ ನೋಡೋಣ ಯಾವ ರೀತಿ ಏನು ಚೇಂಜಸ್ ಆಗಿದೆ ಅಂತ ಗೊತ್ತಾಗುತ್ತಿಲ್ಲ. ಲಾಸ್ಟ್ ಟೈಮ್ ಕಂಪ್ಲೇಂಟ್ ಬಂದಿದೆ ನೀವು. ಮೊದಲನೇದಾಗಿ TV recharge ಆಗಿದೆ ನೋಡಿ, TV recharge ಆಗಿದೆ. ತೋರ್ಸಪ್ಪ, ಬನ್ನಿ ಬನ್ನಿ ನೋಡೋಣ. ನೀವು ನೋಡ್ಬೋದು, ನಾವು ಲಾಸ್ಟ್ ಟೈಮ್ ಕೂಡ ಕಂಪ್ಲೇಂಟ್ ಮಾಡಿದ್ವು TV recharge ಇಲ್ಲ ಅಂತೇಳಿ. ಬಟ್ TV ಕೂಡ ರೀಚಾರ್ಜ್ ಕೂಡ ಮಾಡ್ಸಿದ್ರೆ ಖುಷಿ ಆಯ್ತದೆ ಎಲ್ರಿಗೂ ಈಗ. ಬಟ್ ಇದನ್ನ ನೀವು ಶನಿವಾರ ಭಾನುವಾರ ಮಾತ್ರ ನೋಡ್ಬೇಕು, ಬೇರೆ ದಿನನೆಲ್ಲ ಸುತ್ತಾಟ ಮಾಡಕ್ ಹೋಗ್ಬಾರ್ದು, ಸರಿನಾ? ಬೇರೆ ತೋರಿಸ್ರಿ ಏನೇನಂತೇಳಿ. ಹಾ, ಸರಿ. ಸೊ ಇಲ್ಲಿ ವೈರು ಕೂಡ ನ್ಯಾಚುರಲ್ ಆಯಿತು. ಇದನ್ನು ಕೂಡ ಡಮ್ಮಿ ಮಾಡಿಸಿ ಹುಡುಗರಿಗೆ ಯಾವುದೇ ಥರ ಏನೋ ತೊಂದರೆ ಆಗದ ಥರ ನೋಡ್ಕೊಂಡಿದ್ದಾರೆ. ಅಲ್ಲಿ ರೆಸ್ಟ್ ರೂಮಲ್ಲಿ ಟ್ಯೂಬ್ಲೈಟ್ ಇರಲಿಲ್ವಲ್ಲ ನೋಡಿ, ಇದು ಸ್ವಿಚ್ ಬಾಕ್ಸ್ ಏನೂ ಇರಲಿಲ್ಲ ಇಲ್ಲಿ, ಫುಲ್ಲು ಹೊರಟೋಗ್ಬಿಟ್ಟಿತ್ತು ನಾವು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ. ಬಟ್ ಅಧಿಕಾರಿಗಳು ನಮ್ಮ ವಿಡಿಯೋನ ನೋಡಿ ಕರೆಕ್ಟ್ ಸ್ಪಂದಿಸಿದ್ದಾರೆ. ಬಲ್ಬ್ಗಳೆಲ್ಲ ಹಾಕಿದ್ದಾರೆ ಈಗ. ಲಾಸ್ಟ್ ಟೈಮ್ ನಾವು ಬಂದಾಗ ಏನಾಗಿತ್ತು ಅಂತಂದ್ರೆ ಇಲ್ಲಿ ಯಾವುದೇ ತರ ಬಲ್ಬ್ ಅಂದ್ರೆ ವಿದ್ಯುತ್ ವ್ಯವಸ್ಥೆ ಏನೂ ಇರಲಿಲ್ಲ. ಬಟ್ ಈಗೆಲ್ಲ ಬಲ್ಬ್ಗಳೆಲ್ಲ ಹಾಕಿದ್ದಾರೆ, ತೋರಿಸಿ, ಬಲ್ಬ್ಗಳೆಲ್ಲ ಹಾಕಿದ್ದಾರೆ. ಅಲ್ಲೂ ಬಲ್ಬ್ ಹಾಕಿದ್ದಾರೆ, ಇಲ್ಲಿ ತೋರಿಸಿ, ಇಲ್ಲಿ ಬಲ್ಬ್ ಹಾಕಿದ್ದಾರೆ, ಇಲ್ಲೂ ಕೂಡ ಬಲ್ಬ್ ಹಾಕಿದ್ದಾರೆ ನೋಡಿ. ಇದು ಓಪನ್ ಇದೆಯಾ ಬುಕ್ಸ್ ಲೈಬ್ರರಿ? ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ ಒಂದು ನಿಮಿಷ ಬನ್ನಿ ಇಲ್ಲಿ, ಇಲ್ಲಿ ನೀವು. ಈಗ ನಿಮಗೆ ಲೈಬ್ರರಿ ಎಲ್ಲ ಬುಕ್ಸ್ಗಳೆಲ್ಲ ಕೊಡ್ತಾ ಇದಾರಾ? ಹಾ, ಕೊಡ್ತಾ ಇದ್ದಾರೆ. ಈಗ ನಾವು ಬಂದ್ಮೇಲೆ ಚೇಂಜಸ್ ಆಯ್ತಾ ಇದೆ ಅಲ್ವಾ? ಏನೇನಾಗಿದೆ ಚೇಂಜಸ್ ಇವಾಗ? ಈಗ ನಾವು ಈಗಾಗಲೇ ಬಂದು ನಿಮ್ಮ ಹಾಸ್ಟೆಲ್ ಏನೇನು ಪರಿಸ್ಥಿತಿ ಇದೆ ಅಂತ ನೋಡ್ಕೊಂಡು ಹೋಗಿ ಒಂದು ವಿಡಿಯೋ ಮಾಡಿದ್ವು. ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ತಿಳಿಸಿದ್ವು. ನಾವು ಬಂದು ಆದ್ಮೇಲೆ ಏನೇನು ಚೇಂಜಸ್ ಆಯ್ತು ಇಲ್ಲಿ ನೀವು ಹೇಳಿ, ಈಗ ಏನೇನು ಚೇಂಜಸ್ ಆಯ್ತು?
ಸರ್, ನೀವು ಬಂದು ಹೋದ್ಮೇಲೆ ಸರ್, ಲೈಟ್ ಎಲ್ಲ ಹಾಳಾಗೋಗಿದ್ದು.
ಹಾ, ಲೈಟ್ ಹಾಕ್ಸಿದ್ರು. ಆಮೇಲೆ?
Sir, first aid box ready ಮಾಡಿಸಿ.
ಫಸ್ಟ್ ಏಡ್ ಬಾಕ್ಸ್ ರೆಡಿ ಆಯ್ತಾ?
Recharge ಹಾಕ್ಸಿ.
ರೀಚಾರ್ಜ್ ಮಾಡಿಸಿದ್ರ ಟಿವಿಗೆ? ಓಕೆ. ಆಮೇಲೆ
ಲೈಬ್ರರಿ ಬುಕ್ ಕೊಡ್ತಿದ್ದಾರೆ ಸರ್.
ಸರ್, ಅದು
ಸ್ವಿಚ್ ಬೋರ್ಡ್ಗಳೆಲ್ಲ ಹೋಗಿದ್ದು, ಸ್ವಿಚ್ ಬೋರ್ಡ್ಗಳು ಕೂಡ ಹಾಕ್ಸಿದ್ದಾರೆ. ಆಮೇಲೆ
ಲೈಬ್ರರಿ ಬುಕ್ಸ್ ಕೊಡ್ತಿದ್ದಾರೆ ಸರ್.
ಸರ್, ಆಮೇಲೆ ಲೈಬ್ರರಿ
ಲೈಬ್ರರಿ ಲೈಬ್ರರಿ ಬುಕ್ಸ್ ಕೊಡ್ತಾ ಇದ್ದಾರೆ ಇವಾಗ.
ಬುಕ್ಸ್ ಕೊಡ್ತಿದ್ದಾರೆ. ಎಸ್.
ಮತ್ತೆ ನಿಮ್ಗೆ ಊಟ ತಿಂಡಿಗೆಲ್ಲ ಎಲ್ಲ ಕೊಡ್ತಾ ಇದ್ದಾರೆ.
ಕೊಡ್ತಾರೆ
ಈಗ ಏನಾದ್ರು ಸಮಸ್ಯೆ ಇದೆ ನಿಮ್ಗೆ ಏನಾದ್ರು?
ಸರ್.
ಏನ್ ಅನಿಸ್ತಾ ಇದೆ ಇವಾಗ ನಿಮ್ಗೆ?
ಖುಷಿ.
ಖುಷಿ ಆಯ್ತಾ?
Yes sir.
ಯಾರೇನ್ ಖುಷಿ ಆಯ್ತು?
KRS ಪಕ್ಷ.
KRS ಪಕ್ಷ ಬಂದು ಇಲ್ಲಿ ನೋಡಿದ್ಮೇಲೆ ಎಲ್ಲ ಸ್ವಲ್ಪ ಅಭಿವೃದ್ಧಿ ಆಗಿದೆ, ಚೇಂಜಸ್ ಆಗಿದೆ ಅಲ್ವಾ ಸ್ವಲ್ಪ?
Yes sir.
ಬನ್ನಿ, ಅಲ್ಲಿ ಸ್ಕೂಟರ್ ನಿಲ್ಲಿಸ್ತಿದ್ರಲ್ವಾ, ಅಲ್ಲಿ ನಿಲ್ಲಿಸ್ತಿದ್ರೆ ಇಲ್ವಾ ಇವಾಗ?
ಇಲ್ಲ ಸರ್, ಇಲ್ಲ.
ನೋಡೋಣವಾ?
Yes sir.
ಬನ್ನಿ ನೋಡೋಣ, ನೋಡೋಣ ಎಲ್ಲ ಕೂಡ.
ನಿಲ್ಲಿಸ್ತಿಲ್ಲ.
ಲಾಸ್ಟ್ ಟೈಮ್ ಕೂಡ ನಾವು ವಿಡಿಯೋ ಮಾಡಿ ಹೇಳಿದ್ವು, ಏನು ಅಂತಂದ್ರೆ ಇಲ್ಲಿ ಪಬ್ಲಿಕ್ಸ್ ಹೊರಗಡೆಯಿಂದ ಬಂದಂಥವ್ರು ಸ್ಕೂಟರ್ಗಳನ್ನ ನಿಲ್ಸ್ಕೊತಾ ಇದ್ರು. ಇದ್ರ ಬಗ್ಗೆನೂ ಕೂಡ ನಾವು ಸಂಬಂಧಪಟ್ಟ ಅಧಿಕಾರಿಗೆ ನಾವು ದೂರು ನೀಡಿದ್ವು. ಆ ವಿಡಿಯೋನು ಕೂಡ ನಾವು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿದ್ವಿ, ನೀವು ಆ ವಿಡಿಯೋನು ಕೂಡ ನೋಡ್ಬೋದು. ಬನ್ನಿ, ಈಗ ಯಾವ ರೀತಿ ಇದೆ ಅಂತ ನಾವೇ ತೋರಿಸ್ತೀವಿ.
ಯಾರು ಬಳಸ್ತಾನೆ.
ಸೊ ಇಲ್ಲಿ ನೀವು ನೋಡ್ಬೋದು ಬಂಧುಗಳೇ, ಇಲ್ಲಿ ಇಲ್ಲೆಲ್ಲ ಮೊದಲೆಲ್ಲ ನಾವು ಬಂದು ನೋಡಿದಾಗ, ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಇಲ್ಲೆಲ್ಲ ಪೂರ್ತಿ ಬೈಕ್ಗಳೆಲ್ಲ ನಿಲ್ಸಿದ್ರು. ಬಟ್ ಸ್ವಲ್ಪ ಕ್ಲೀನಿಂಗ್ ಸ್ವಲ್ಪ ಇಲ್ಲ. ಬಟ್ ಬೈಕ್ಗಳನ್ನೆಲ್ಲ ಪಬ್ಲಿಕ್ ಇಲ್ಲಿ ನಿಲ್ಸಕ್ಕೆ ಇಲ್ಲಿ ಈಗ ಅವಕಾಶ ಮಾಡ್ಕೊಡ್ತಾರೆ. ಏನೋ ನಿಲ್ಲಿಸಿದ್ರಪ್ಪ ಇಲ್ಲಿ ಇವಾಗ?
ಇಲ್ಲ ಸರ್.
ನಿಲ್ಲಿಸ್ತಾ ಇಲ್ಲ. ಯಾವಾಗಿಂದ ನಿಲ್ಲಿಸ್ತಾ ಇಲ್ಲ?
ನೀವು ಬಂದು.
ನಾವು ಬಂದೋಗಿಂದ ಯಾರು ಕೂಡ ಹೊರಗಡೆ ಬಂದು ಪಬ್ಲಿಕ್ ನಿಲ್ಲಿಸ್ತಾ ಇಲ್ಲ ಇಲ್ಲಿ. ಬಂಧುಗಳೇ, ನೀವು ನೋಡಿರ್ಬೋದು. ಸೊ ನಾವು ಈಗಾಗಲೇ ವಿಡಿಯೋ ಮಾಡಿದ್ದು ಕೂಡ ಅಪ್ಲೋಡ್ ಮಾಡಿದ್ವಿ. ಈಗೆಲ್ಲ ಇದು ವಿಡಿಯೋ ಎಲ್ಲ ಪೂರ್ತಿ ನಾವು ಸಂಪೂರ್ಣವಾಗಿ ಬಿಲ್ಡಿಂಗ್ ಅಂದರೆ ಏನು ವಿದ್ಯಾರ್ಥಿ ನಿಲಯ ಇತ್ತು ನಾವೆಲ್ಲ ಹೋಗಿ ರೌಂಡ್ ಎಲ್ಲ ಮಾಡಿದ್ವು. ಬಟ್ ನಾವೇನೇನು ಪಾಯಿಂಟ್ಸ್ಗಳು ಹೇಳಿದ್ವು ಆ ಪಾಯಿಂಟ್ಸ್ಗಳೆಲ್ಲ ಕ್ಲಿಯರ್ ಆಗಿದೆ. ಬಟ್ ಅಲ್ಲಿ ಪಬ್ಲಿಕ್ಸ್ ಕೂಡ ಸ್ಕೂಟರ್ಗಳೆಲ್ಲ ನಿಲ್ಲಿಸ್ಕೊತಾ ಇದ್ರು, ಅದು ಕೂಡ ಕ್ಲಿಯರ್ ಆಗಿದೆ. KRS ಪಕ್ಷ ಯಾವಾಗ ಇಲ್ಲಿ ಬಂದು ಇಲ್ಲಿ ಏನೇನು ಸಮಸ್ಯೆಗಳಿದೆ ಅದನ್ನು ಸಂಬಂಧಪಟ್ಟ ಅಧಿಕಾರಿಗೆ ನಾವು ತಿಳಿಸಿದ ಮೇಲೆ ಅಧಿಕಾರಿಗಳು ಅಷ್ಟೇ ನಮ್ಮ KRS ಪಕ್ಷದಿಂದ ಬಂದಂಥ ಲೆಟರ್ನ ಸ್ವೀಕರಿಸಿ ಇಲ್ಲಿ ಏನೇನು ಸಮಸ್ಯೆ ಇತ್ತು ಆ ಸಮಸ್ಯೆನೂ ಕೂಡ ಆದಷ್ಟು ಕ್ಲಿಯರ್ ಮಾಡಿದ್ದಾರೆ. ಅಧಿಕಾರಿಗಳು ಕೂಡ ನಮ್ಮ KRS ಪಕ್ಷದಿಂದ ನಾವು ಧನ್ಯವಾದಗಳು ಹೇಳ್ತೀವಿ. ಮತ್ತೆ ಹುಡುಗರ ಬಾಯಿಲುಗಳು ಕೇಳೋಣ, ಹೆಂಗಪ್ಪ ಈಗ ಸಮಾಧಾನ ಆಯ್ತು ನಿಮಗೆ?
Yes sir.
So TV recharge ಇಲ್ಲ, ಟಿವಿದು ಕೂಡ ರೀಚಾರ್ಜ್ ಮಾಡಿಸಿದ್ದಾರೆ. ಮತ್ತೆ ಸ್ವಿಚ್ ಬೋರ್ಡ್ಗಳೆಲ್ಲ ಹೋಗಿತ್ತು, ಸ್ವಿಚ್ ಎಲ್ಲ ರೆಡಿ ಆಗಿದೆ. ಬಟ್ ಏನು ಸಮಸ್ಯೆ ಇಲ್ಲ. ಏನಾರು ಇದೆಯಪ್ಪ, ಏನಾರು ಸಮಸ್ಯೆ ಇದೆ ಬೇರೆ ಏನಿಲ್ವಾ? ಏನಾರು ಹೇಳಕ್ ಇಷ್ಟಪಡ್ತೀರಾ?
KRS ಪಕ್ಷದವರು ಬಂದಾಗಿಂದ ಫಸ್ಟ್ ಏಡ್ ಬಾಕ್ಸ್ ಇರಲಿಲ್ಲ. ಏನಾರು ಯಾರಾರು ಬಿದ್ದು ಗಾಯ ಆಗ್ತಿದ್ರೆ ಏನು ಹಾಕಕ್ಕೆ ಸರಿ ಆಯ್ತಿರ್ಲಿಲ್ಲ. ಇಲ್ಲೇ ಗಾಯದಲ್ಲೇ ಹಂಗೆ ಇರಬೇಕಾಗಿತ್ತು. ಅದಕ್ಕೆ ಹಂಗೆ TV recharge ಮಾಡಿಸಿರ್ಲಿಲ್ಲ, ನ್ಯೂಸ್ ಏನು ನೋಡೋಕ್ಕಾಯ್ತಿರ್ಲಿಲ್ಲ. ಇವಾಗ ಅವ್ರು ಬಂದಾಗಲಿಂದ TV recharge ಆಗೈತೆ. ಮತ್ತು ಲೈಬ್ರರಿ ಬುಕ್ಸು ಒಂದು ವಿತರಣೆ ಮಾಡ್ತಿರ್ಲಿಲ್ಲ, ಅಲ್ಲೇ ಬೀರುಲೇ ಇತ್ತು, ಇವಾಗ ವಿತರಣೆ ಮಾಡ್ತಿದ್ದಾರೆ. ಹಂಗೆ ಸ್ವಿಚ್ ಬೋರ್ಡು ಒಡೆದೋಗಿತ್ತು, ಇವಾಗೆಲ್ಲ ಸ್ವಿಚ್ ಬೋರ್ಡೆಲ್ಲ ರಿಪೇರಿ ಮಾಡಿಸಿದ್ದಾರೆ. ಹಂಗೆ ಬಲ್ಬ್ಗಳು ಹಾಕ್ಸೇ ಇರಲಿಲ್ಲ, ಬಾತ್ರೂಮ್ಗೆ ಹೋಗೋಕೆ ಆಯ್ತಿರ್ಲಿಲ್ಲ. ಇವಾಗ ಬಲ್ಬ್ಗಳನ್ನ ರೆಡಿ ಮಾಡ್ತಿದ್ದಾರೆ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ, KRS ಅವ್ರ ಪಕ್ಷದಿಂದ ಅವ್ರು ಬಂದಾಗಲಿಂದ ನಮಗೆ ಏನೇನು ಫೆಸಿಲಿಟಿ ಎಲ್ಲ ಸೌಲಭ್ಯ ಎಲ್ಲ ಇರ್ತಿರ್ಲಿಲ್ಲ. ಅವ್ರು ಬಂದಾಗಲಿಂದ ಎಲ್ಲ ಮಾಡಿಕೊಟ್ಟಿದ್ದಾರೆ ಸರಿಯಾಗಿ. ಅವ್ರಿಗೆ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಓಕೆ thanks. ಇರೋದು ಈಗ 15 ದಿನದಿಂದ ನಾವೇನು ವೀಡಿಯೋ ಮಾಡಿದ್ವಲ್ಲ, ಸೊ ಆ ವಿಡಿಯೋ ಸಂಬಂಧಪಟ್ಟಂಗೆ ನೀವು ನೋಡ್ಬೋದು ಮೊದಲು ಹೆಂಗಿತ್ತು, ಈಗೇನು ಚೇಂಜಸ್ ಆಗಿದೆ ಅಂತೇಳಿ. ಸೊ ಈ ಮಾತನ್ನ ನಾನು ಹೇಳಿ ನಾನು ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.